Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಅಥವಾ ಬಡ ಮಕ್ಕಳು, ಚೆನ್ನಾಗಿ ಆರೋಗ್ಯ ಚೆನ್ನಾಗಿರ್ತಕ್ಕಂಥ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಇವತ್ತು ವಿದ್ಯಾದಾನ ಮಾಡ್ತೀವಿ ಸರ್ ನಾನು ಅನ್ನೋರ್ನ ನಾನು ನೋಡಿದೆ. ಆದರೆ ಇಲ್ಲಿ ಪೂರ ಬುದ್ಧಿ ಮಾಂದ್ಯ ಇರ್ತಕ್ಕಂಥ ಮಕ್ಕಳನ್ನ ಇವತ್ತು ನಮ್ಮ ಸ್ವಂತ ತಂದೆ ತಾಯಿ, ಇವತ್ತು ನಾನೇ ಏನಾದರೂ ಅಂಗವಿಕಲ ಆಗಿದ್ರೆ ನಮ್ಮ ತಂದೆ ತಾಯಿ ನನಗೆ ನೋಡ್ತಾ ಇದ್ರೋ ಎಲ್ಲ ಗೊತ್ತಿಲ್ಲ, ಬಹುಶಃ ಆ ಎಲ್ಲ ಭಾವನೆಯನ್ನು ಹೊರತುಪಡಿಸಿ ಆ ಮಗುವನ್ನು ಏನು ಮಾತಾಡ್ತಕ್ಕ ಬರ್ತಕ್ಕಂಥ ಮಗು, ನಡೆಯೋಕೆ ಬರ್ತಕ್ಕಂಥ ಮಗು, ಆ ಆ ಪ್ರಪಂಚ ಏನು ಅನ್ನೋದೇ ಗೊತ್ತಾಗದಿರ್ತಕ್ಕಂಥ ಮಗುನ ಕರ್ಕೊಂಡು ಬಂದು ಅವರಿಗೆ ಬರೀ ವಿದ್ಯಾದಾನ ಮಾಡೋದಲ್ಲ, ವಸತಿ ಕೂಡ ಕೊಟ್ಟು
ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ಅಭಿಷೇಕ್ ಇವನ ಹುಟ್ಟುಹಬ್ಬ ಇದೆ. ಅದಕ್ಕೋಸ್ಕರ ದೇವರ ಅವನಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಆ, ಹಾರೈಸುತ್ತಾ ಅವನಿಗೆ ವಿಶ್ ಮಾಡೋಣ. ಹ್ಯಾಪಿ.
ಈ ಥರ ಒಂದಿಷ್ಟು ಸೇವೆ ಮಾಡಬೇಕನ್ನೋ ದೃಷ್ಟಿಯಿಂದ ಶಾಲೆ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ತಾವು ಅನ್ಕೋಬೋದು, ಸರ್ ನಮ್ಮ ರಾಜ್ಯದಲ್ಲಂತೂ ಇಂಥ ಶಾಲೆ ಇಲ್ಲ ಸರ್, ಏನು ಸರ್ ಹಿಂಗೆ ಮಾತಾಡ್ತೀರಾ? ಅಲ್ಲ ಸರ್, ಎಲ್ಲ ಚೆನ್ನಾಗಿರೋ ಮಕ್ಕಳನ್ನ ಕರ್ಕೊಂಡು ಬಂದು ಶಾಲೆಗೆ ಹೇಳ್ಕೊಡೋದೇ ಕಷ್ಟ ಇರ್ತತೆ, ಜನರೆಲ್ಲ ಜಗಳ ಮಾಡ್ತಾರೆ ಬಂದು, ನಾವು ಫೀಸ್ ಕಟ್ಟಿದ್ದೀವಿ, ನಮ್ಮ ಮಕ್ಕಳಿಗೆ ಎ ಬಿ ಸಿ ಡಿ ಹೇಳಕ್ಕೆ ಬರ್ತಾಯಿಲ್ಲ, ಮಗ್ಗಿ ಹೇಳಕ್ಕೆ ಬರ್ತಾಯಿಲ್ಲ, ಇಂಗ್ಲೀಷ್ ಮಾತಾಡೋಕೆ ಬರ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವೇನು ಸರ್ ಇದು, ಇಂಥವ್ರು ಇದ್ದಾರಾ? ಎಸ್.
ಕೈ ಜೋಡಿಸಿ. Start.
ಸ್ಪಂದನ, ವೆರಿ ಗುಡ್. ಏನೇನು ಹೇಳ್ಕೊಡ್ತಾರೆ ಇಲ್ಲಿ?
A and D and words, A to Z, book of number ಎಲ್ಲ ಹೇಳ್ಕೊಡ್ತಾರೆ.
ಹಾಂ, ಎಲ್ಲ ಹೇಳ್ಕೊಡ್ತಾರೆ ಏನಮ್ಮ?
A T cat, C A T cat.
ಹಾಂ, Sadiq.
Category Mother Upper
Mother name is? Sister name is?
Amama
School name is?
Sadhya Chakru E color E water Balagata.
ಕಣ್ಣು ಕಣ್ಣು ಕಣ್ಣು, ಮೂಗು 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 ಮೂಗು, ಮುಖ ಮುಖ ಮುಖ, ವೆರಿ ಗುಡ್. ಬಾಯಿ ಬಾಯಿ, ವೆರಿ ಗುಡ್. ಹಲ್ಲು ಹಲ್ಲು, ವೆರಿ ಗುಡ್. ನಾಲಿಗೆ ನಾಲಿಗೆ, ಆ ಕೆನ್ನೆ ಕೆನ್ನೆ, ಆ ವೆರಿ ಗುಡ್. ಕಿವಿ ಕಿವಿ, ವೆರಿ ಗುಡ್. ಆ ಕುತ್ತಿಗೆ ಕುತ್ತಿಗೆ, ಹೊಟ್ಟೆ ಹೊಟ್ಟೆ, ಆ ಭುಜ ಭುಜ, ವೆರಿ ಗುಡ್. ಕಾಲು ಕಾಲು.
ವಿಜಯನಗರ ಹೊಸಪೇಟೆ ಇವತ್ತು ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ ಏನಿದೆ, ಇದು ಸಾಧ್ಯ ಅಂತಕ್ಕಂಥದ್ದನ್ನ ಪ್ರೂವ್ ಮಾಡಿರ್ತಕ್ಕಂಥ ಏಕೈಕ ಮಹಿಳೆ. ಎಸ್.
ಮೇಡಮ್ ಅವ್ರ ಬಗ್ಗೆ ನನ್ಗೆ ಶಬ್ದಗಳೇ ಇಲ್ಲ. ಯಾಕಂದರೆ ನಮ್ಮ ಏನು ಸ್ವಲ್ಪ ಹೆಚ್ಚು ಕಡಿಮೆ ಎರಡುನೂರ ಐವತ್ತು ಕುಟುಂಬಗಳ ಸಾಕುವಂಥ ಜವಾಬ್ದಾರಿ ಅದು. ನಾವು ನನ್ನ ಹೇಳಿದ್ನಲ್ಲ, ಐದು ತಿಂಗಳು ಇಟ್ಕೊಂಡು ಅದ್ರಾಗ ಸಾಕಾಗಿ ಹೋಯ್ತು ನನಗೆ. ಸಾಕಾಗೋಯ್ತು ಅಂದ್ರಪ್ಪ ಅಂದ್ರೆ ಅವ್ನು ಬರೀ ಉಣ್ಸೋದು ತಿನ್ಸೋದು ಸ- ಅದಕ್ಕಲ್ಲ, how to maintain him with that disturbed mind. ಅವರು ಇಷ್ಟೊಂದು ಜನರನ್ನ ಇಟ್ಕೊಂಡಿದಾರಲ್ಲ ಅವರು, ನಾನು ಯಾವ ಬಂದಾಗ ನಾನು ಯಾವ ಟೀಚರ್ ಆಯಿತು ಕೆಲಸಗಾರ ಶೌಟ್ ಮಾಡೋದು ನೋಡಲೇ ಇಲ್ಲ. ಯಾರಾದರೂ ಹುಡುಗ ವಾಂತಿ ಮಾಡ್ಕೊಂಡಿದ್ರೆ ಕೈ ಮುಂದೆ ಹಿಡಿತಾರೆ, ಬಾಯಿ ಮುಂದೆ. ನಾ ಈಗ ನಾನು ನನ್ನ ಮಗನ ಹಿಂಗಿದ್ರೆ, ನನ್ನ ಮಗನ ಸರ್ವಿಸ್ ಅವರೆಲ್ಲ ಮಾಡ್ತಾ ಇದ್ರು ಸಹಿತ ನಾನು ಇನ್ನೊಬ್ಬರ ಕಷ್ಟಗಳನ್ನು ನೋಡೋದೇ ಇಲ್ಲ. ಯಾಕಂದರೆ ನನಗೇನಾಗ್ಬಿಟ್ಟಿದೆ, ನನ್ನ ಕಷ್ಟನೇ ದೊಡ್ಡದು. ಅವರು ಅವರು ಮನುಷ್ಯರು, ಅವರು ಸಂಸಾರಸ್ಥರು, ಅವ್ರಿಗೂ ಮಕ್ಕಳಿದೆ, ಜವಾಬ್ದಾರಿ ಇದೆ. ಅದೆಲ್ಲ ಬದಿಗಿಟ್ಟು they got some determination to do social service. ಬಡತನ ಅಥವಾ ಶ್ರೀಮಂತಿಕೆ ಇಲ್ಲಿ ಏನು ಕೆಲಸ ಮಾಡೋದಿಲ್ಲ. ಸರ್ವಿಸ್ ಮೈಂಡೆಡ್ನೆಸ್ ಏನಿದೆ ಅಲ್ಲ, ಸೆಲ್ಫ್ಲೆಸ್, that is more.
ಇಲ್ಲಿ ಮಕ್ಕಳು ಅದನ್ನ ನೋಡಿದಾಗ, ಇವ್ರು ಮಾಡೋ ಸರ್ವಿಸ್ ಅದನ್ನು ನೋಡಿದಾಗ ನಮ್ಗೆ ಒಂದೊಂದು ಸಲ ಮಾತಾಡಲಿಕ್ಕೂ ಆಗ ಆಗಂಗಿಲ್ಲ. ಇವ್ರು ಮಾಡೋ ಸರ್ವಿಸು ಅದನ್ನೆಲ್ಲ ನೋಡಿ ನಾವು
ಹ್ಮ್
ಇವ್ರ ಸೇವೆಗೆ ನಮ್ಮದು ಒಂದು ಸೆಲ್ಯೂಟ್.
ಯಾಕಂದ್ರೆ ಬುದ್ಧಿಮಾಂದ್ಯ ಮಕ್ಕಳಲ್ಲ ಇವರು, ಇವ್ರಿಗೆ ಏನು ಗೊತ್ತಾಗಲ್ಲ.
ಹ್ಮ್
ಒಂದು ಜೀರೋ ಒಂದು ಒಂದು ನಾಲ್ಕು ವರ್ಷ ಹಿಡ್ಕೊಂಡು ಮಗು ಒಂದು twenty one years twenty five ತನಕ ಮಕ್ಳು ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೇನು ಗೊತ್ತಾಗಲ್ಲ. ಅವ್ರು ವಾಶ್ರೂಮ್ ಮಾಡ್ಕೊಂಡು ಗೊತ್ತಾಗಲ್ಲ, ಟಾಯ್ಲೆಟ್ ಮಾಡ್ಕೊಂಡಿದ್ದು ಗೊತ್ತಾಗಲ್ಲ, ಏನೋ ಆ ಥರ ಅವ್ರಿಗೆ ಗೊತ್ತಾಗಲ್ಲ.
ಹ್ಮ್
ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಸೊ ನಮ್ಮನ್ನ ಇನ್ನೂ ಪ್ರೌಡಾಗಿ ಫೀಲ್ ಮಾಡಿ ಅವರು ನಮಗೆ ಸಪ್ರೇಟಾಗಿ ಸ್ಪೆಷಲಾಗಿ ಟ್ರೀಟ್ ಮಾಡ್ತಾರೆ. ನಾವು ಈ ಥರ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದೀವಿ ಅಂದ ತಕ್ಷಣ ಎಂಥವ್ರೇ ಆದ್ರೂ ನಮ್ಮ ಜೊತೆ ಚೆನ್ನಾಗಿ ಇನ್ನೂ ಸ್ವಲ್ಪ ಇಂಟ್ರಾಕ್ಟ್ ಮಾಡಿ ಮಾತಾಡ್ತಾರೆ. ಸ್ಕೂಲ್ ಎಲ್ಲಿದೆ, ಯಾವ ಥರ ಇದೆ ಅಂತ. ಅದು ನಮಗೆ ತುಂಬ ಖುಷಿ.
ಹ್ಮ್ ಹ್ಮ್
ಸೊ ಎಲ್ಲಿಗೆ ಹೋದ್ರೂ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದೀವಿ ಅಂತಂದರೆ ನಮಗೆ ಸ್ಪೆಷಲಾಗಿ ಅದರ ಸಿಗುತ್ತೆ.
ಹ್ಮ್ ಹ್ಮ್
Very good, very good Kishore.
ಇಷ್ಟ ಇಲ್ಲ ಸರ್.
ಎದಕ್ಕೆ ಇಷ್ಟ ಇಲ್ಲ?
ಈ ಫೀಲ್ಡಿಗೆ ಬಂದಮೇಲೆ ಮತ್ತೆ ಬೇರೆ ಎಲ್ಲೂ ಹೋಗೋಕ್ಕೆ ಇಷ್ಟ ಆಗಲ್ಲ ಸರ್ ನನಗೆ.
ಅಂದರೆ ಈ ಫೀಲ್ಡ್ನಲ್ಲಿ ಏನೇನು ಏನು ಸಿಗುತ್ತೆ ನಿನಗೆ?
ಮನ್ಸಿಗೆ ಸಮಾಧಾನ ಸಿಗುತ್ತೆ ಸರ್.
ಹಾಂ
ಯಾವುದೋ ಕೈಯಲ್ಲಿ ಆಗದೆ ಇರೋ ಮಗು ಒಂದು ಚಿಕ್ಕ ಅಚೀವ್ಮೆಂಟ್ ಮಾಡಿದರೆ ನನಗೆ ಸಂತೋಷ ಸರ್. ಇಲ್ಲಿ ಮಕ್ಕಳು ಸ್ಟಾರ್ಟಿಂಗಲ್ಲಿ ಬಂದಾಗ ಕೆಲವು ಜನ ಬೆಡ್ಡೆಡಲ್ಲ, ಅಂದರೆ ಮಲ್ಕೊಂಡಿರೋ ಥರನೇ ಬರ್ತಾರೆ, ಆಮೇಲೆ ಎದ್ದು ನಡೆದಾಡ್ತಾರೆ, ಏನೋ ಒಂಥರ ಚೆನ್ನಾಗಿ ಅನ್ಸುತ್ತೆ.
ಹಾಂ
ಸರಿಯಾಗಿರಂಗಿಲ್ಲ, ಒಂದೊಂದು ಮಕ್ಳಿಗೆ ಕೈ ಸರಿಯಾಗಿರಂಗಿಲ್ಲ, ಒಂದೊಂದು ಮಕ್ಳಿಗೆ ಕಾಲು ಸರಿಯಾಗಿರಂಗಿಲ್ಲ. ಅವರು ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಬೇಕಾದ್ರೆ ಅವೆಲ್ಲ ತೊಂದರೆಗಳು ಆಗ್ತವೆ ಅಂಥ ಮಕ್ಕಳಿಗೆ. ಆ ತೊಂದರೆಗಳು ಆಗ್ತವೆ, ಆಗಬಾರ್ದು ಅನ್ನೋ ಒಂದು ನಾವು ಉದ್ದೇಶಕ್ಕೆ ಆ ಮಕ್ಕಳು ತಮ್ಮ ಒಂದು ಚಟುವಟಿಕೆ ಇನ್ನೊಬ್ರು ಹೊರೆ ಆಗಬಾರ್ದು ಸಮಾಜಕ್ಕೆ, ತಂದೆ ತಾಯಿಗಳಿಗೆ ಆಯ್ತು, ಆಮೇಲೆ ದೊಡ್ಡವರಾಗಿಂದ ಸಮಾಜಕ್ಕೆ ಹೊರೆ ಆಗಬಾರ್ದು. ಆ ಒಂದು ದೃಷ್ಟಿಯಿಂದ ಆ ಮಕ್ಳಿಗೆ ಏನು ಮಾಡ್ತೀವಿ, ಊಟ ಮಾಡಿಸೋದು ಸ್ಕಿಲ್ಸು, ಅದು ಫೈನ್ ಮೋಟರ್ಸ್ ಎಲ್ಲ ಚಟುವಟಿಕೆಗಳನ್ನು ಮಾಡಿದರೆ ತಂತಾನೇ ಆಗಿ ಸುಧಾರಣೆ ಆಗ್ತವೆ ಅನ್ನೋ ಒಂದು ಉದ್ದೇಶಕ್ಕೆ ಅಂಥ ಒಂದು ಮ ಸಾಮಗ್ರಿಗಳನ್ನು ಬಳಸಿ ಫೈನ್ ಮೋಟರ್ಸ್ ಆ್ಯಕ್ಟಿವಿಟಿಯನ್ನು ಹೇಳ್ಕೊಡ್ತೀವಿ.
ನಾವು ಬೆಳಗ್ಗೆ ನೋಡಿರಿ ಸ್ನಾನ ಮಾಡಿಸ್ತೀವಿ, ಬಟ್ಟೆ ಹಾಕ್ತೀವಿ, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ, ಬಟ್ಟೆ ಒಣಗಾಕ್ ಬರ್ತೀವಿ, ಹುಡುಗ್ರಿಗೆ ಟಿಫನ್ ಕೊಡ್ತೀವಿ, ನಾವು ರೆಡಿ ಆಗ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಡ್ಮಿಷನ್ ಆಯ್ತಂದರೆ ಇವ್ರು ಅಡ್ಮಿಷನ್ ಮಾಡ್ಕೊಂತಿದ್ರು ಮೇಡಮರು. ಅದೆಲ್ಲ ಮಕ್ಳ ಬಗ್ಗೆ ಅಮ್ಮ ಪೇರೆಂಟ್ಸ್ ಬರ್ತಾರೆ, ಈ ಮಗು ಹೆಂಗೆ ಊಟ ಮಾಡ್ತಾನ ಇಲ್ಲ, ಏನು ಟಾಯ್ಲೆಟ್ಗೆ ಹೋಗ್ತಾನಿಲ್ಲ ಕೇಳು ಅಂತ ಹೇಳ್ತಿದ್ರು ಸರ್.
ವರ್ತನೆ ಮಾಡಲ್ಲ ಅಂತ ಹೇಳಿ.
ಹ್ಞೂ
ಹಾಗಾಗಿ ಅದನ್ನೆಲ್ಲ ಬಿಡಿಸೋದು, ಆಮೇಲೆ ತಮ್ಮಷ್ಟಕ್ಕೆ ತಾವು ಊಟ ಮಾಡೋದು, ನೀಟಾಗಿರೋದು, ಬೇರೆಯವ್ರ ಜೊತೆ ಒಂದು ಸ್ವಲ್ಪ ಮಟ್ಟಿಗೆ ಆದ್ರೂ ಮಾತಾಡೋದು, ನಮಸ್ ನಮಸ್ತೆ ಹೇಳೋದು, ಈ ಥರ ಒಂದು ಸಮಾಜದ ಮುಖ್ಯವಾಹಿನಿ ತರೋ ಉದ್ದೇಶನೇ ಈ ಮಕ್ಕಳದ್ದು.
ಹ್ಞೂ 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 ಹ್ಞೂ
ಮಕ್ಕಳು ಕಡಿಮೆ ಇದ್ದರೆ, ಮಕ್ಳು ಇರಲಿಲ್ಲ ಅಂದರೆ ಅಲ್ಲಿ ನಾವು ಹೋದ್ರೂ ಬರೀ ಸಂಬ್ಳಕ್ಕಷ್ಟೇ ಹೋದಂಗೆ ಆಗುತ್ತೆ.
ಹ್ಞೂ
ಇಲ್ಲಿ ಮಕ್ಳಿದ್ದಾರೆ, ಮಕ್ಳ ಜೊತೆ ಬೆರೆತು ನಾವು ಕಲಿಬೋದು ಅನ್ನೋ ಕಲಿಬೋ ಕಲಿನುಬೋದು ಕಲಿಸ್ಲೂಬೋದು ಮಕ್ಕಳಿಗೆ ಅಂತೇಳಿ ನಾನು.
ಹ್ಞೂ
ಸೊ ಮಕ್ಕಳಿಗೆಲ್ಲ ವೀವಿಂಗ್ ಶಾಲ್ ಹೇಳ್ಕೊಡೋದು, ಫುಟ್ ಮ್ಯಾಟ್ ಹೇಳ್ಕೊಡೋದು, ಮತ್ತು ಹಾರಗಳೆಲ್ಲ ಹೇಗೆ ಪೋಣಿಸೋದು ಅಂತ ಅದನ್ನೆಲ್ಲ ಹೇಳ್ಕೊಡ್ತಿದ್ವಿ.
ಹ್ಞೂ ಹ್ಞೂ ಈ ಥರ ಒಂದು ಕನಸಿದೆ ಅಂತಕ್ಕಂಥದ್ದು.
ಇಲ್ಲಿ ಕನಸಂದರೆ ಸರ್, ನಮ್ಮ ಸ್ಕೂಲ್ ಒಂದು ದೊಡ್ಡ ಮಟ್ಟಿಗೆ ಬೆಳಿಬೇಕನ್ನೋದು ನಮ್ಮೆಲ್ಲರ ಕನಸು ಹಾಗೂ ಆರತಿ ಮೇಡಮ್ ಅವ್ರ ಕ ದೊಡ್ಡ ಕನಸದು. ಸೊ ಇಂಥ ಮಕ್ಕಳಿಗೆ ಒಂದು ಒಳ್ಳೆ ಸ್ಟೇಜಿಗೆ ತರಬೇಕು ಅನ್ನೋದೇ ಅವರ ಕನಸಾಗಿದೆ. ಅದು ಬೇಗ ನನಸಾಗಲಿ ಅಂತ ನಾನು ಹಾರೈಸ್ತೀನಿ.
ಜಾಸ್ತಿ ಅಂದರೆ ನಾವು ಮಾಡ್ತಕ್ಕಂಥ ಕೆಲಸ ಬೇರೆಯವ್ರಿಗೆ, ಬೇರೆ ಪೇರೆಂಟ್ಸಿಗೆ ಇಷ್ಟ ಆಗಿರುತ್ತೆ. ಅವರು ಇನ್ನೊಬ್ಬರಿಗೆ ಈ ಥರ ಸ್ಕೂಲ್ ಇದೆ ಅಂತ ಹೇಳಿ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿ ಅವರು ಕರ್ಕೊಂಬರ್ತಾರೆ.
ಹ್ಞೂ ಹ್ಞೂ.
ನಾವು ಕೊಡೋ ಮಾಡೋ ಕೆಲಸ ಮತ್ತು ಇಲ್ಲಿ ಆಗೋ ಅಚೀವ್ಮೆಂಟ್ಸ್ ಎಲ್ಲ ನೋಡಿರ್ತಾರಲ್ಲ ಸರ್.
ಕಣ್ಣಿಗೆ ಕಾಣುವ ದೇವರು ನಮ್ಮ ಆರತಿ ಮೇಡಮ್. ಯಾಕಂದರೆ ಇಷ್ಟೊಂದು ಬುದ್ಧಿಮಾಂದ್ಯ ಮಕ್ಕಳನ್ನು ಅವ್ರು ನೋಡ್ತಾರಂದರೆ ದೇವರು ಮಕ್ಕಳಿಗೆ ಪೇರೆಂಟ್ಸ್ಗೆ ಆ ಥರ ಮಕ್ಕಳು ಕೊಟ್ಬಿಡ್ತಾರೆ. ಬಟ್ ಆಮೇಲೆ ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಆ ಥರ ಮಕ್ಕಳಿಗೆ ನಮ್ಮ ಮೇಡಮ್ ದಾರಿದೀಪವಾಗಿದ್ದಾರೆ.
ಮುಂಚೆನಿಂದ ನಾನು ಅವ್ರ ಹತ್ರ ಕೆಲಸ ಮಾಡೋದು ಎಲ್ಲ ಕಲ್ತೀನಿ. ನಾನು ಆ್ಯಕ್ಚುಲಿ ಜಿಂದಾಲ್ನಲ್ಲಿ ಅಲ್ಲೇ ಕಂಟಿನ್ಯೂ ಮಾಡಬೇಕಿತ್ತು, ಆದರೆ ನನಗೆ ಇಷ್ಟ ಆಗಲಿಲ್ಲ. ನನಗೆ ಎಲ್ಲಿ ನಾಲೆಡ್ಜ್ ಇದ್ದೋ ಅಲ್ಲಿ ಹೋಗಿದ್ರೇ ಚೆನ್ನಾಗಿ ಅಂತ ನಾನು ಮೇಡಮ್ ಜೊತೆ ಇದು ಮಾಡಿ ಬಂದಿದ್ದೀನಿ.
ಹ್ಮ್
ಅವ್ರ ಹತ್ರ ನಾನು ಭಾಳ ಕಲ್ತಿದ್ದೀನಿ. ನನಗೇನು ಆ ಥರ ಕಷ್ಟ ಅನ್ನಿಸ್ಲಿಲ್ಲ. ಇದು ನನಗೆ ಇಷ್ಟಪಟ್ಟು ಚೂಸ್ ಮಾಡಿಕೊಂಡಿರೋ ಪ್ರೊಫೆಷನ್ ಇದು. ಪ್ರತಿಯೊಂದು ನಾನು ಅದು ಒಂದು ದೊಡ್ಡ ಗೋಲ್ ಅಂದ್ಕೊಂಡೇ ಅದು ಮಾಡ್ಕೊತ ಮಾಡ್ಕೊತ ಈಸಿ ಆಗಿಬಿಡತ್ತೆ ಎಲ್ಲ ಕೆಲಸ.
ಅಷ್ಟು ಒಳ್ಳೆಯವ್ರು, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತಾರೆ.
ಹ್ಮ್
ನಮಗೆ ಸ್ಯಾಲ್ರಿ ಅವ್ರದ್ದು ಗೌರ್ಮೆಂಟ್ ಕಡೆಲಿದ್ದ ಬರ್ಲಿಲ್ಲದ್ರೂ ನಮ್ಗೆ ಅವ್ರ ಕಡೆಲಿದ್ದ ಫಸ್ಟಿಗೆ ಹಾಕ್ತಾರೆ ಐದೈದು ಸಾವಿರ. ನಮಗೆ ಕೇಳಿ ಕೇಳಿ ಹಾಕ್ಸ್ಕೊಂತೀವಿ ನಾವು, ಹಾಕ್ತಾರೆ ಸರ್.
ಹ್ಮ್
ಬೇರೆ ಕಡೆಗೆ ಎಲ್ಲಿ ಇಲ್ಲ ಇದು ಕೊಡೋದು ಹಾಕೋದು ಎಲ್ಲಿ ಇಲ್ಲ. ಅದು ಬಂದಾಗೆ ಇಸ್ಕೊಬೇಕು ನಾವು. ಇಲ್ಲಿ ಹಂಗಿಲ್ಲ ಸರ್, ನಮ್ಗೆ ಎಲ್ಲದಕ್ಕೂ ಅನುಕೂಲ ಐತಿ.
ಸರ್, ನಮ್ಮ ಸ್ಕೂಲ್ನಲ್ಲೇ ನಮ್ಮ ಸ್ಟಾಫ್, ನಮ್ಮ ಟೀಚರ್ಸ್ ಎಲ್ಲರ ಜನ ಕೆಲಸ ಮಾಡ್ತಾರೆ. ಆ ಥರ ಕೆಲಸ ಬೇರೆ ಜನ ಯಾರು ಮಾಡಲಿಕ್ಕೆ ಅದು ಧೈರ್ಯ ಇಲ್ಲ. ಇದು ದೇವ್ರ ದೇವ್ರದ್ದು ಹುಡುಗ ಅವರು, ಇದು ದೇವ್ರೇ ಅವ್ರಿಗೆ ಕಳಿಸ್ತಾರೆ ಇದು ಕೆಲಸ ಮಾಡಲಿಕ್ಕೆ. ಪಬ್ಲಿಕ್ ಜನ ಏನು ಕಾ ಅರ್ಥ ಆಗ್ತೈತೆ, ಇಲ್ಲಿ ದುಡ್ಡು ಭಾಳ ಸಿಗ್ತೈತೆ, ಅವರು ಇದು ಮಾಡ್ತಾರೆ, ಬೇ ಯೂಸ್ ಓನ್ ಯೂಸ್ ಮಾಡ್ತಾರೆ. ಬಟ್ ಇಲ್ಲಿ ಎಷ್ಟು ಕಷ್ಟ ಇದೆ, ಇಲ್ಲಿ ಎಷ್ಟು ಕೆಲಸ ಮಾಡಬೇಕು, ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕು, ಅದು ಇದು ಬಂದ ಮೇಲೆ ಕಾರಣ ಗೊತ್ತಾಗ್ತೈತೆ ಎಲ್ಲರ ಜನಕ್ಕೆ. ಪಬ್ಲಿಕ್ಕಿಗೆ ಇದು ಅವೇರ್ನೆಸ್ ಇಲ್ಲ ಜಾಸ್ತಿ ಇದ್ರ ಬಗ್ಗೆ.
ಹ್ಮ್ ಹ್ಮ್ ಯಾಕೆ ಶಾಲೆ ಮಾಡಿಬಿಟ್ರು? ಏನೋ ಒಂದಿಷ್ಟು ಓದಿದರೆ, ಚೆನ್ನಾಗಿ ಓದಿದ್ದಾರೆ, ಓದ ತಕ್ಷಣ ಏನೋ ಒಂದು ದೊಡ್ಡ ಫ್ಯಾಕ್ಟ್ರಿ ಮಾಡ್ಬೋದಾಗಿತ್ತು, ಎಲ್ಲೊಂದು ಜಾಬ್ ಮಾಡ್ಬೋದಾಗಿತ್ತು. ಆದರೆ ಆರತಿಯವರು ಮಾಡಿದ್ದು ಒಂದು ಫ್ಯಾಕ್ಟ್ರಿ ಅಲ್ಲ, ಒಂದು ಬಿಸ್ನೆಸ್ ಅಲ್ಲ, ಒಂದು ಶಾಲೆ ಓಪನ್ ಮಾಡಿಬಿಟ್ರು. ಅದು ಕೂಡ ಬರಿಗೈಯಲ್ಲಿ. ಆ ಒಂದು ಧೈರ್ಯನೇ ಬಂಡವಾಳ ಮಾಡ್ಕೊಂಡಿರ್ತಕ್ಕಂಥ ಮಹಿಳೆ ಇವತ್ತು ಏನು ಹೇಳ್ತಾರೆ ಈ ಶಾಲೆ ಬಗ್ಗೆ?
ನನ್ನ ಹೆಸರು ಆರತಿ ಅಂತ. ನಾನು ಮೂಲತಃ ಮಡಿಕೇರಿಯವಳು. ನಮ್ಮ ತಂದೆ ಕೊಂಬಂಡ ತಮ್ಮಯ್ಯ, ತಾಯಿ ಮೋಹನ್ ಕುಮಾರಿ ಅಂತೇಳಿ. ನಾನು ಮದುವೆ ಆಗಿರೋದು ಹರೀಶ್ ಕುಮಾರ್ ಅಂತ ಹೇಳಿ ಅಚ್ಚುಡ ಫ್ಯಾಮಿಲಿ. ಅವರು ಕೂಡ ಮಡಿಕೇರಿಯವರೇ, ಪಾಲೂರು ನಿವಾಸಿ. ಅವರು ಮೂಲತಃ ಇಂಜಿ ವೃತ್ತಿಯಲ್ಲಿ ಇಂಜಿನಿಯರ್ ಅವರು. ಸೊ ನನಗಿಬ್ಬರು ಮಕ್ಕಳಿದ್ದಾರೆ, ನಿಧಿ ಅಂತ ಹೇಳಿ. ಆ ನಿಧಿ ಮಗಳು, ಅವಳು ಎಮ್ ಟೆಕ್ನಲ್ಲಿ ಗೋಲ್ಡ್ ಮೆಡಲಿಸ್ಟ್. ನನ್ನ ಮಗ ಭಜನ್ ಕಾರ್ಯಪ್ಪ ಅಂತೇಳಿ, ಅವನೀಗ ಪ್ರಸ್ತುತ ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಅನ್ನು ಕಲಿತಾ, ಮೊದಲನೇ ವರ್ಷದ ಎಂ ಬಿ ಬಿ ಎಸ್ ಅನ್ನು ಕಲಿತಾ ಇದ್ದಾನೆ. ನಾನು ಓದಿದ್ದೆಲ್ಲ ಮಂಗಳೂರಲ್ಲಿ ಮತ್ತು ಮಡಿಕೇರಿಯಲ್ಲಿ. ನಾನು ಎಮ್ ಎಸ್ ಡಬ್ಲ್ಯೂ ಪದವೀಧರೆ. ಇದ್ರ ಜೊತೆಗೆ ನಾನು ಮ ಎಮ್ ಎಸ್ ಡಬ್ಲ್ಯೂಯಲ್ಲಿ ನಾನು ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಎರಡನೇ ರ್ಯಾಂಕ್ನೊಂದಿಗೆ ತೇರ್ಗಡೆಯಾಗಿದೆ ಎರಡು ಸಾವಿರದ ಐದರಲ್ಲಿ. ಇದರೊಂದಿಗೆ ನಾನು diploma in personnel management and industrial relation ಅಂತ ಹೇಳುವಂಥ ಒಂದು ಕೋರ್ಸನ್ನು ಮಾಡಿದ್ದೀನಿ. Diploma in computer in information information technology ಅಂತ ಹೇಳುವಂಥ ಕೋರ್ಸ್ ಮಾಡಿದ್ದೀನಿ. ಅದರ ಜೊತೆಗೆ ಡಿಪ್ಲೊಮೊ ಇನ್ ಸ್ಪೆಷಲ್ ಎಜುಕೇಷನ್ ಅಂತ ಹೇಳುವಂಥ ಕೋರ್ಸನ್ನು ಕೂಡ ಮಾಡಿದ್ದೇನೆ. ನಾನು ಮೊದಲನೇದಾಗಿ ನನ್ನ ವೃತ್ತಿಯನ್ನು ಒಂದು ಖಾಸಗಿ ದೊಡ್ಡ ಮಟ್ಟದ ಖಾಸಗಿ ಕಂಪನಿಯಲ್ಲಿ ಪ್ರಾರಂಭ ಮಾಡಿದೆ. ಅದು ಕೂಡ ವಿಶೇಷ ಮಕ್ಕಳಿಗೋಸ್ಕರನೇ ನಾನು ಕೆಲಸವನ್ನು ಮಾಡಿದೆ. ಒಂಬತ್ತು ವರ್ಷ ಅಲ್ಲಿ ಕೆಲಸ ಮಾಡಿ ಅದಾದ ನಂತರ ಆ ಸಂಸ್ಥೆಯನ್ನು ತೊರೆದು ನಾಲ್ಕು ಸಮಾನ ಮನಸ್ಕರೊಂದಿಗೆ ಸಾಧ್ಯ ಅಂತ ಹೇಳುವಂತಹ ಟ್ರಸ್ಟನ್ನು ಪ್ರಾರಂಭಿಸಿದ್ವಿ. ಈ ಟ್ರಸ್ಟನ್ನ ಉದ್ದೇಶ ಒಂದೇ, ಎಲ್ಲಿ ವಿಶೇಷ ಶಾಲೆಗಳಿಲ್ವೋ, ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ಶಾಲೆಗಳಿಲ್ವೋ ಅಲ್ಲಿ ಶಾಲೆಗಳನ್ನ ಪ್ರಾರಂಭ ಮಾಡೋದು ಅಂತ ಹೇಳಿ. ಇದು ಎರಡು ಸಾವಿರದ ಹದಿನಾರರಲ್ಲಿ ನಾವು ಟ್ರಸ್ಟ್ ಪ್ರಾರಂಭ ಮಾಡಿದ್ವಿ. ಎರಡು ಸಾವಿರದ ಹದಿನಾರರಲ್ಲಿ ಜೂನ್ ತಿಂಗಳಲ್ಲಿ ಹಾಸನದಲ್ಲಿ ನಮ್ಮ ಮೊದಲ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ನಾಲ್ಕು ಮಕ್ಕಳೊಂದಿಗೆ ಪ್ರಾರಂಭ ಮಾಡಿದ್ವಿ. ಇವತ್ತು ಎಂಬತ್ತ ಮೂರು ಮಕ್ಕಳಿದ್ದಾರೆ. ಅಲ್ಲಿ ಉಮೇಶ್ ಬೂಸಿ ಅಂತ ಹೇಳಿ ಅವರು ಕೂಡ ಮೊದಲು ಟ್ರಸ್ಟಿಯಾಗಿ ಜಾಯ್ನ್ ಆಗಿ ಇವಾಗ ಅವರು ಎಚ್ ಎಮ್ ಆಗಿ ಅಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಹೊಸಪೇಟೆಯಲ್ಲಿ ನಾವು ಎರಡು ಸಾವಿರದ ಹದಿನಾರು ಸೆಪ್ಟೆಂಬರ್ನಲ್ಲಿ ಪ್ರಾರಂಭ ಮಾಡಿದ್ವಿ. ಏಳು ಮಕ್ಕಳೊಂದಿಗೆ ಪ್ರಾರಂಭ ಮಾಡಿದ್ವಿ. ನನಗೆ ನಮ್ಮ ಅಮ್ಮ ಬಂಗಾರ ಇಟ್ಟು ಒಂದು ಎಂಟು ಲಕ್ಷ ರೂಪಾಯಿ ಕೊಟ್ಟಿದ್ದರು. ನಾನು ಹಿಂದೆ ಕೆಲಸ ಮಾಡ್ತಿದ್ದ ಕಂಪನಿಯಲ್ಲಿ ನಂದು ಪಿ ಎಫ್ ಮತ್ತು ಗ್ರ್ಯಾಚ್ಯುಟಿ ಒಂದು ನಾಲ್ಕು ಲಕ್ಷ ರೂಪಾಯಿ ಬಂದಿತ್ತು. ನನಗೆ ಮನೇಲಿ ಭಾಳಷ್ಟು ಸಮಸ್ಯೆಗಳಾಗ್ತಿದ್ವು. ನನ್ನ ಹಸ್ಬೆಂಡದ್ದು ಏನೋ ಸ್ಯಾಲ್ರಿ ಬರ್ತಾಯಿದೆ, ಅದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೆ ನಾನು. ಸೊ ಇದೆಲ್ಲ ಸಮಸ್ಯೆಗಳು ಇದ್ದೇ ಇದೆ, ಮನೆ ಆದಮೇಲೆ ಇರ್ತದೆ, ನಿನಗೂ ಮಕ್ಕಳಿದ್ದಾರೆ, ಇದೇನೋ ಮಾಡ್ತೀಯಾ ಅಂತ ಹೇಳಿಬಿಟ್ಟು. ಬಟ್ ಎಲ್ಲರಿಗೂ ನನ್ನ ಮೇಲೆ ಒಂದು ಮನೆಯಲ್ಲಿ ಅಮ್ಮನಿಗಿರ್ಬೋದು, ಎಲ್ಲರಿಗೂ ಒಂದು ನಂಬಿಕೆ ಇತ್ತು, ಅದು ಸಾಧ್ಯ ಆಗತ್ತೆ ಅಂತೇಳಿ. ಸೊ ಮನೆಯಲ್ಲಿ ಮಕ್ಕಳು ಕೂಡ ಅಷ್ಟೇ, ಪಾಪ ಅವರು ಅವ್ರ ಪಾಡಿಗೆ ಓದ್ಕೊತ ಹೋದರು. ನನಗೆ ಅವ್ರನ್ನ ಓದಿಸ್ಬೇಕು, ಒಂದು ಆರನೇ ಕ್ಲಾಸ್ ನಂತರ ನಾನು ಓದಿಸ್ಬೇಕು ಆ ಥರದ್ದೇನೂ ಬರಲಿಲ್ಲ ನನಗೆ. ಸೊ ಹಾಗಾಗಿ ಈ ಸಂಸ್ಥೆ ಮಾಡಿದ್ದರಿಂದ ಜನಕ್ಕೆ ಎಷ್ಟು ಉಪಯೋಗ ಆಗಿದೆ, ಅದೇ ರೀತಿ ನನ್ನ ಕುಟುಂಬಕ್ಕೂ ಕೂಡ ಅವ್ರಿಗೊಂದು ಜೀವನ ಏನು ಅಂತ ಹೇಳುವಂಥದ್ದು ಅವ್ರಿಗೂ ಕೂಡ ಗೊತ್ತಾಗಿದೆ. ನನಗಿಲ್ಲಿ ಶಾಲೆ ಮಾಡು ಅಂತ ಕರೆದವರು ಸೈಯದ್ ಲಿಯಾಕತ್ ಖಾದ್ರಿ ಅಂತ ಹೇಳಿ. ಅವರು ನಾನು ಹೊಸಪೇಟೆಯಲ್ಲಿ ಶಾಲೆ ಮಾಡುವಂಥ ಉದ್ದೇಶ ಇರಲಿಲ್ಲ, ಅವ್ರ ಮಗ ಇದ್ದಾನೆ, ಹಾಗಾಗಿ ಅವರು ಶಾಲೆ ಮಾಡಲಿಕ್ಕೆ ಹೇಳಿದರು. ಅವರು ನಮಗೆ, ಅವರು ನಮ್ಮ ಶಾಲೆಯ ಟ್ರಸ್ಟಿ ಕೂಡ, ಅವರು ಕೂಡ ನಮಗೆ ಪ್ರಾರಂಭದಲ್ಲಿ ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಪಬ್ಲಿಕ್ ಟಿ ವಿಯಲ್ಲಿ ಅಂದಿನ ಟೈಮಲ್ಲಿ ಜರ್ನಲಿಸ್ಟ್ ಆಗಿದ್ದಂತಹ ವೀರೇಶ್ ದಾನಿ ಸರು ಮತ್ತು ರಂಗನಾಥ್ ಸರ್ ಅವರು ಆ ಕಾರ್ಯಕ್ರಮ ಏನು ಪ್ರಸಾರ ಮಾಡಿದರು, ಹಾಗಾಗಿ ನನಗೆ ಬರ್ಡನ್ ಇಲ್ಲದ ಹಾಗೆ ನಾನು ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಯಿತು. ಈ ಕಾರ್ಯಕ್ರಮದ ಮೂಲಕ ನನಗೆ ರವಿ ಕೃಷ್ಣಮೂರ್ತಿ ಅಂತ ಹೇಳಿಬಿಟ್ಟು ಓಮನ್ನಲ್ಲಿದ್ದವರು ಪರಿಚಯ ಆದರು ಕಾರ್ಯಕ್ರಮದ ಮೂಲಕ. ಅವರು ನನಗೆ ಸುಮಾರು ಮೂರು ವರ್ಷಗಳ ಕಾಲ ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿಯನ್ನು ಕಳಿಸ್ಕೊಡ್ತಾಯಿದ್ರು. ಸೊ ಅವರನ್ನು ನಾನು ನೆನಪಿಸ್ಕೊಳ್ಬೇಕು. ಅದೇ ರೀತಿಯಾಗಿ ಭಾನು ಕೆ ಜೋಯಿಶ್ ಅಂತ ಹೇಳಿಬಿಟ್ಟು ಅವರು ಈಗ ನಮ್ಮ ಜೊತೆ ಇಲ್ಲ. ಅವರು ನನಗೆ ಪ್ರತಿ ತಿಂಗಳು ಐದು ಸಾವಿರ ಕಳಿಸ್ಕೊಡ್ತಾಯಿದ್ರು ನನ್ನ ಕೆಲಸ ಗುರುತಿಸಿ. ಹಾಗೆಯೇ ಪ್ರತಾಪ್ ಸಿಂಹ ಅವರು ನಮ್ಮ ಸಂಸದರು, ಕೊಡಗು ಮೈಸೂರು ಕ್ಷೇತ್ರದ ಮಾಜಿ ಸಂಸದರು. ಸೊ ಅವರು ನನಗೆ ಅನುದಾನ ಬರಲಿಕ್ಕೆ ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ ಮತ್ತು ನನ್ನ ಸಂಸ್ಥೆಗೆ A T G twelve A ಇದು ಬರಲಿಕ್ಕೆ ನನಗೆ ಅವರು ಭಾಳಷ್ಟು ಸಪೋರ್ಟ್ ಮಾಡಿದ್ದು ಆಗಿನ ಸಂದರ್ಭದಲ್ಲಿ. ಪ್ರಸ್ತುತ ನಮಗೆ ಇವಾಗ ವಿಜಯನಗರ ಜಿಲ್ಲಾಧಿಕಾರಿಗಳಾದ ಎಮ್ ಎಸ್ ದಿವಾಕರ್ ಸರ್ ಕೂಡ ಭಾಳಷ್ಟು ನಮ್ಮ ಸಂಸ್ಥೆಯನ್ನು ಅವರು ಆವಾಗವಾಗ ಭೇಟಿ ನೀಡ್ತಾರೆ. ಅವ್ರಿಗೆ ಗೊತ್ತು ಇಲ್ಲಿ ಇದು ಕೆಲಸ ಹೇಗೆ ನಡೀತಿದೆ, ಎಷ್ಟು ಅಚ್ಚುಕಟ್ಟಾಗಿ ನಡೀತಾ ಇದೆ ಅಂತ ಹೇಳಿಬಿಟ್ಟು. ಇತ್ತೀಚೆಗೆ ಜಮೀರ್ ಅಹಮದ್ ಸರ್ ಕೂಡ ಬಂದಿದ್ದರು. ಅವರು ಕೂಡ ನಮ್ಮ ಕಟ್ಟಡಕ್ಕೆ ಆದಷ್ಟು ಸಹಾಯವನ್ನು ಅವರು ಬೇರೆಯವ್ರ ಹತ್ರ ಅವರು ನಮ್ಮ ಪರವಾಗಿ ಕೇಳಿ ಸಹಾಯ ಮಾಡ್ತಾ ಇದ್ದಾರೆ. ಸೊ ಇದು ಬಂದ ಪ್ರಾರಂಭದಿಂದ ಹಿಡಿದು ಇಲ್ಲಿ ತನಕ ಅನೇಕ ದಾನಿಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಧಿಕಾರಿ ವೃಂದದವ್ರನ್ನ ಹೇಳಲೇಬೇಕು. ನಮ್ಮ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾದ ಅವಿನಾಶ್ ಸರ್ ಇರ್ಬೋದು, ಹಾಗೂ ನಮ್ಮ ಇಲಾಖೆಯ ಉಪನಿರ್ದೇಶಕರಾದ ಶ್ವೇತಾ ಮೇಡಮ್ ಅವರು ಇರ್ಬೋದು. ಸೊ ಎಲ್ಲ ಅಧಿಕಾರಿಗಳು ನಮಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಹೆಮ್ಮೆ ಇದೆ, ಜಿಲ್ಲೆಯಲ್ಲಿ ಈ ಥರದೊಂದು ಶಾಲೆ ಇದೆ, ಇದರಿಂದಾಗಿ ಅದೆಷ್ಟೋ ಮಕ್ಕಳಿಗೆ ಸಹಾಯ ಆಗ್ತದೆ ಅಂತ ಹೇಳಿಬಿಟ್ಟು ಅವರಿಗೆ ಕೂಡ ನಾನು ಈ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ. ಕೊನೆಯದಾಗಿ ನಮ್ಮ ಸಾಧ್ಯ ಸಂಸ್ಥೆಗೆ ನಿರಂತರವಾಗಿ ಸಪೋರ್ಟ್ ಮಾಡ್ತಾ ಬಂದಂಥ ಎಲ್ಲರಿಗೂ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ನನ್ನ ಸಿಬ್ಬಂದಿ ವರ್ಗದವರು, ನಮ್ಮ ಪೋಷಕರು, ನಮ್ಮ ಸುತ್ತಮುತ್ತಲಿನವರು, ಮಾಧ್ಯಮದವರು, ನಮ್ಮ ಅಧಿಕಾರಿ ವೃಂದದವರು, ನಮ್ಮ ಕುಟುಂಬಸ್ಥರು, ಇವರೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ಕೆಲಸವನ್ನು ಇನ್ನು ಎಲ್ಲಿ ತನಕ ನಮಗೆ ಕೈಯಲ್ಲಿ ಸಾಧ್ಯ ಇದೆ ಅಲ್ಲಿ ತನಕ ಮಾಡ್ಕೊಂಡು ಹೋಗ್ತೇನೆ. ಅದು ಆದ ನಂತರ ಕೂಡ ನಮ್ಮ ಸಂಸ್ಥೆಯನ್ನು ಬೆಳೆಸ್ಕೊಂಡು ಹೋಗಲಿಕ್ಕೆ ನಮ್ಮ ಹತ್ರ ಕಂಪ್ಲೀಟ್ ಟೀಮ್ ಇದೆ. ಸೊ ಇವರು ಅದನ್ನು ನಡೆಸ್ಕೊಂಡು ಹೋಗ್ತಾರೆ. ನಿಮಗೆ ಭರವಸೆ ಇರಲಿ, ಸಾಧ್ಯ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿದ್ರೆ ಅವರಲ್ಲಿ ಏನಾದರೂ ಸ್ವಲ್ಪ ಆದರೂ ಬದಲಾವಣೆ ಆಗುತ್ತೆ ಅಂತ ಹೇಳಿ. ಅದೇ ರೀತಿ ದಾನಿಗಳಿಗೆ ನನ್ನ ಮನವಿ ಏನು ಅಂತ ಹೇಳಿದರೆ, ನೀವು ಕೊಟ್ಟ ಹಣ ಎಲ್ಲೂ ಪೋಲಾಗೋದಿಲ್ಲ, ಅದನ್ನು ಸದ್ಬಳಕೆ ಮಾಡ್ತೇವೆ ಅಂತ ಹೇಳೋದನ್ನು ಹೇಳಲಿಕ್ಕೆ ಇಷ್ಟಪಟ್ಟು ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇನೆ.
ಸ್ವತಂತ್ರವಾಗಿ ಯಾರ ಮುಲಾಜಿಗೂ ಒಳಗಾಗದೆ ಪತ್ರಿಕೋದ್ಯಮ ನಡೆಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಆದರೆ ನೀವು ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಅಲ್ಲ. ನಿಮ್ಮ ಆರ್ಥಿಕ ಬೆಂಬಲ ನಮಗೆ ಸಿಕ್ಕಿದ್ರೆ ನಾವು ಯಾರಿಗೂ ಹೆದರದೆ ನಿಮ್ಮ ಧ್ವನಿಗೆ ಧ್ವನಿಯಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ಆದರೆ ನೀವು ಆರ್ಥಿಕ ಸಹಾಯ ಮಾಡಬೇಕಾದ್ರೆ ನಮ್ಮ ವಾರ್ಷಿಕ ಚಂದಾದಾರರಾಗಿ, ಹೆಚ್ಚೇನು ಕೇಳ್ತಾ ಇಲ್ಲ, ದಿನಕ್ಕೆ ಒಂದು ರೂಪಾಯಿ ಅಂದರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ನಮ್ಮ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಮತ್ತು ಜನನಾಯಕ ಅಪ್ಪು ಟಿವಿ ಕುಟುಂಬದ ಸದಸ್ಯರಾಗಿ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹಕ್ಕೆ ಒಂದು ರೂಪಾಯಿ ಸಹಾಯ ಮಾಡಿ ಮಾನವೀಯತೆಯ ಹೃದಯವಂತರಾಗಿ.